ಪ್ರತಿಯೊಂದು ಕಡೆ ಮಹಿಳೆಯರಿಗೆ ವಂಚನೆ ಆಗ್ತಾ ಇದೆ.
ಪೊಲೀಸ್ ಅಧಿಕಾರಿಗಳಿಂದ ತೊಂದರೆ ಇದೆ. ಬಂದು ಅವರು ಸಂಜೆ ಆಗಿದ ತಕ್ಷಣ ಮೂವತ್ತು ಕೊಡು, ಐವತ್ತು ಕೊಡು ಅಂತ ಅಂಗಡಿಗಳ ಹತ್ರ ಕೇಳ್ತಾರೆ.
ಒಂದು ಅಲ್ಲಿ ಅಲ್ಲಿ ಹಫ್ತಾ ತಗೋತಾ ಇದ್ದಾರೆ, ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಕೊಡ್ತಾ ಇಲ್ಲ. ಆಮೇಲೆ ಕೆಲವೊಂದು ಗಣ್ಯ ವ್ಯಕ್ತಿಗಳೇ ಇದ್ದಾರೆ, ಅವ್ರಿಗೆ ಬೇಕಾಗಿದ್ದ ಜನನ ಬೇರೆ ಬೇರೆ ದೇಶದವರು.
ಈಗ ಎಲ್ಲರೂ ಫುಟ್ಪಾತಿಗೆ ಬಂದು ವ್ಯಾಪಾರ ಮಾಡ್ತಿದ್ದಾರೆ, ಜನಗಳಿಗೆ ಓಡಾಡೋಕೆ ಜಾಗ ಸಿಗ್ತಾ ಇಲ್ಲ ಅಂತಂದರೆ ಅದರ್ಸ್ ಯಾರೋ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ.
ನಮಗೆ ತೊಂದರೆ ಅಂದರೆ ಈಗ ಪೊಲೀಸ್ ಅಧಿಕಾರಿಗಳಿಂದ ತೊಂದರೆ ಇದೆ. ಬಂದು ಅವರು ಸಂಜೆ ಆಗಿದ ತಕ್ಷಣ ಮೂವತ್ತು ಕೊಡು, ಐವತ್ತು ಕೊಡು ಅಂತ ಅಂಗಡಿಗಳ ಹತ್ರ ಕೇಳ್ತಾರೆ. ಮತ್ತು ಜಾಗ ಒಂದು ಕಡೆ ಗುರುತಿಸ್ಕಡಿ ಅಂತ ಹೇಳಿ ನಾವು B B M P commissioner Vikas sir ಹತ್ರ ಸಹ ಲೆಟ್ರ್ ಕೊಟ್ಟು ನಾವು ಮಾತಾಡಿದ್ದೀವಿ. ಅವರು ಆಯಿತು ಮಾಡ್ತೀವಿ ಅಂತ ಹೇಳಿದ್ದಾರೆ. I D card first I D card ಕೊಟ್ಟು ನಮಗೆ ಜಾಗ ಅಂತ ಒಂದು ಕಡೆ ಗುರುತಿಸ್ಕೊಟ್ಬಿಟ್ರೆ ನಮಗೆ ಈ ಪೊಲೀಸ್ ಪ್ರಾಬ್ಲಮ್ ಅದು ಇದು ಏನೂ ಇರಲ್ಲ. ಈಗ ನಾವು ಎಲ್ಲೋ ಒಂದು ಕಡೆ ನಿಂತಿರ್ತೀವಿ, ವ್ಯಾಪಾರ ಮಾಡ್ತಾ ಇರ್ತೀವಿ, ಅವ್ರು ಬರ್ತಾರೆ ಸಂಜೆ ಆಗಿದ ತಕ್ಷಣ ಕೊಡಮ್ಮ ಅಂತೇಳಿ ಇಸ್ಕೊಂಡು ಹೋಗ್ತಾರೆ. ಈಗ ಒಂದು ಲ ಮಹಿಳೆ, ಗಂಡ ಇಲ್ದಿದ್ದಂಥ ಮಹಿಳೆ ಎರಡು ಮಕ್ಕಳನ್ನ ಸಾಕಿ ಬಾಡಿಗೆ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿ ಎಲ್ಲನೂ ಮ ಒಂದು ಬೀದಿ ವ್ಯಾಪಾರ ಮಾಡಿ ಇದನ್ನೆಲ್ಲ ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ ಒಂದು ಮಹಿಳೆಗೆ. ಅದರಲ್ಲಿ ಇವ್ರು ಬಂದು ದಿನ ನಲ್ವತ್ತು ರೂಪಾಯಿ ಅಂದರೆ ತಿಂಗಳಿಗೆ ಎಷ್ಟಾಯಿತು?
ಅಲ್ಲ, ದಿನ ನಲ್ವತ್ತು ರೂಪಾಯಿ ಅಂದ್ರೆ ಒಂದು ದಿನಕ್ಕೆ ಎಷ್ಟು ಪೊಲೀಸರು ಬರ್ತಾರೆ?
ಇಬ್ಬರು ಬರ್ತಾರೆ ಸರ್, ಸಾಯಂಕಾಲ ಐದು ಗಂಟೆಗೆ ಒಬ್ರು ಮತ್ತೆ ಹತ್ತು ಗಂಟೆಗೆ ಒಬ್ರು, ಇಬ್ಬರು ಬರ್ತಾರೆ. ನಲವತ್ತು ನಲವತ್ತು ರೂಪಾಯಿ ಇಸ್ಕೊಂಡು ಹೋಗ್ತಾರೆ. ಇಬ್ಬರಿಗೆ ನಲವತ್ತು ರೂಪಾಯಿ ಎಂಬತ್ತು ರೂಪಾಯಿ ಅಂದರೆ ತಿಂಗಳಿಗೆ ಎಷ್ಟಾಯಿತು? ನಾವು ಅದು ಪರ್ ಡೇ ಮಂತ್ ದಿವಸಕ್ಕೆ ಎರಡು ಇಬ್ಬರು ಬರ್ತಾರೆ.
ಬರೀ ಇಬ್ಬರೇ ಬರೋದು ಅಥವಾ ಜಾಸ್ತಿ ಬರ್ತಾರೆ?
ಆಮೇಲೆ ಅವ್ರವ್ರ ಇಷ್ಟ, ಹಂಗೆ ಹೆಂಗೆ ಬರ್ತಾರೆ. ಈಗ ಒಂದು ದಿವಸ ಅಂಗಡಿಗಳು ಹೆಚ್ಚಾಗಿ ಬಂದರು ಅಂದರೆ ಅವತ್ತು ಅವ್ರುಗಳ್ಗೆ ಕೊಡಬೇಕು, ಬೇರೆಯವ್ರು ಬಂದಾಗ ಆ ಥರ ಇರುತ್ತೆ. ನಾವೇನು ಕೇಳ್ಕೊತೀವಿ ಬಿ ಬಿ ಎಂ ಪಿಲಿ, ಆದಷ್ಟು ಬೇಗ ಈಗೇನು ಸ್ಟಿಕ್ಕರ್ ಅಂಟಿಸಿ I D card ಕೊಡ್ತೀವಿ ಅಂತ ಹೇಳಿದಾರೆ, ಅದನ್ನು ಬೇಗ ಕೊಡಲಿ, ನಮಗೆ ಒಂದು ಕಡೆ ಜಾಗ ಗುರುತಿಸ್ಕೊಡ್ಲಿ, ಮಹಿಳೆಯರಿಗೆ ಆದಷ್ಟು ಬೇಗ ಮಾರ್ಕೆಟ್ ಅಂತ ಮಾಡಿಕೊಟ್ಟು ಒಂದು ವ್ಯವಸ್ಥಿತವಾಗಿ ಅವ್ರಿಗೊಂದು ಜಾಗ ಗುರುತಿಸ್ಬಿಟ್ರೆ ಯಾವ ತೊಂದರೆ ಇರಲ್ಲ ಅಂತ ನಾವು ಕೇಳ್ತಾ ಇದೀವಿ ಸರ್.
ಇಷ್ಟು ದಿನ ನಾವು ಒಂದು ಸಂಘಟನೆ ಎರಡು ಸಾವಿರದ ಹದಿನೆಂಟರಿಂದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಆ ಸಂಘಟನೆಯಲ್ಲಿ ನಮಗೆ ನ್ಯಾಯ ಸಿಕ್ಕಿಲ್ಲ. ಬೀದಿ ವ್ಯಾಪಾರಿಗಳಿಗೆ ಅನ್ಯಾಯ ಆಗ್ತಾಯಿದೆ ಅನ್ನುವಾಗ ನಾವು ಆ ಸಂಘಟನೆ ಬಿಟ್ಟು ನಮ್ಮ ಖುದ್ದು ಸಂಘಟನೆ, ನಾವು ಮಹಿಳಾ ಸಂಘಟನೆ ಇದು ಮಾಡಿದ್ದೀವಿ. ಯಾಕಂತೇಳಿದ್ರೆ ಪ್ರತಿಯೊಂದು ಕಡೆ ಮಹಿಳೆಯರಿಗೆ ವಂಚನೆ ಆಗ್ತಾಯಿದೆ. ಅದಕ್ಕೋಸ್ಕರ ಇನ್ನು ಮುಂದೆ ಏನು ಮಹಿಳೆಯರ್ದು ಏನಿದೆ, ಮಹಿಳೆಯರ್ದು ಅಂತಲ್ಲ, ಯಾವ ಪ್ರತಿಯೊಂದು ಬೀದಿ ವ್ಯಾಪಾರಿಗಳದ್ದು ಎಲ್ಲಿ ತೊಂದರೆ ಇದೆ ಅಲ್ಲಿ ನಾವು ಬೀದಿಗಿಳಿದು ಕೆಲಸ ಮಾಡಬೇಕಂತ ಡಿಸೈಡ್ ಮಾಡಿದ್ದೀವಿ.
ಈಗ ಬೀದಿ ವ್ಯಾಪಾರಿಗಳಿಂದ ನಿಮ್ಮ ಸಂಘಟನೆಗೆ ಯಾವ ರೀತಿಯ ದೂರುಗಳೆಲ್ಲ ಬಂದಿದೆ? ಅಂದ್ರೆ ಯಾವ ರೀತಿಯಾಗಿ ಅವರಿಗೆ ಅನ್ಯಾಯ ಆಗ್ತಾ ಇದೆ ಅಂತ?
ಒಂದು ಅಲ್ಲಿ ಅಲ್ಲಿ ಹಫ್ತಾ ತಗೋತಾ ಇದ್ದಾರೆ, ಅವ್ರಿಗೆ ವ್ಯಾಪಾರ ಮಾಡೋಕ್ಕೆ ಕೊಡ್ತಾ ಇಲ್ಲ. ಆಮೇಲೆ ಕೆಲವೊಂದು ಗಣ್ಯ ವ್ಯಕ್ತಿಗಳೇ ಇದ್ದಾರೆ, ಅವ್ರಿಗೆ ಬೇಕಾಗಿದ್ದ ಜನನ ಬೇರೆ ಬೇರೆ ದೇಶದವರು. ಈಗ ನಮ್ಮ ಕರ್ನಾಟಕದವರಾಗಲಿ ಲೋಕಲ್ ಆಗಲಿ ತುಂಬ ಕಮ್ಮಿ ಇದ್ದಾರೆ. ಬೇರೆ ಬೇರೆ ಕಡೆಯವ್ರು ಬಂದವರು ಅವ್ರ ಹತ್ರ ಐವತ್ತು ಸಾವಿರ ತಗೊಳ್ಳೋದು, ಅವ್ರನ್ನ ಕೂರ್ಸೋದು, ಅವ್ನ ಡೈಲಿ ಇಷ್ಟಿಷ್ಟು ಅಂತ ಕಲೆಕ್ಷನ್ ತಗೊಳ್ಳೋದು, ಈ ಥರ ಮಾಡಿಬಿಟ್ಟಿದ್ದಾರೆ. ಅವ್ರ ದಿವಸದಿಂದ ಬೀದಿ ವ್ಯಾಪಾರ ಕುಲ್ಗೆಟ್ಟೋಗಿದೆ ಇದು ಬೀದಿ ವ್ಯಾಪಾರಿಗಳಿಗೆ. ನಾವು ನಮ್ಮವ್ರಿಗೆ ಹೇಳ್ಬೋದು, ನಮ್ಮಂಥವ್ರು ನಮ್ಮ ಲೋಕಲ್ ಜನಗೆ ಹೇಳ್ಬೋದು, ಈ ಥರ ಇದೆ ಬೀದಿ ವ್ಯಾಪಾರಿ ಬರ್ ಇದು ಇದು ಕ್ರಮ ತಗೊಂಡು ಚೆನ್ನಾಗಿ ವ್ಯಾಪಾರ ಮಾಡಿ ಅಂತ. ಆದರೆ ಹೊರಗಡೆಯಿಂದ ಬಂದವರು ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ, ನೀವು ಯಾರು ಅದನ್ನು ಕೇಳೋಕ್ಕೆ, ನಾವು ಮಾಡೋದೆ ಅಂತ ರೌಡಿಸಮ್ ಇದು ಮಾಡ್ತಾಯಿದ್ದಾರೆ. ಅಂಥದ್ದನ್ನೆಲ್ಲ ತಡೆಗಟ್ಟಬೇಕು ಅಂತ ನಾವು ತುಂಬ ಬೆ ಇದು ಮಾಡಿದ್ದೀವಿ, ಇನ್ನು ಮುಂದೆ ಮಾಡ್ತೀವಿ ಸರ್.
ಈಗ ಸರ್ಕಾರಕ್ಕೆ ಏನು ಹೇಳ್ತೀರಾ ನೀವು?
ಸರ್ಕಾರಕ್ಕೆ ಇದೇ ಮಾಡ್ತಾಯಿದ್ದೀವಿ. ಸರ್ವೆ ಆದಮೇಲೆ ನೀವು ಆರು ತಿಂಗಳಾದ್ಮೇಲೆ ಲೈಸೆನ್ಸ್ ಕೊಡಲೇಬೇಕು, ನೀವು ಕೊಟ್ಟಿಲ್ಲ. ಈಗ ಸ ಈಗ ನೀವು ಲೈಸೆನ್ಸ್ ಕೊಟ್ಟರೆ ನಮ್ಮ ಜನ ಎಷ್ಟು ಜನ ಇದ್ದಾರೆ ಗುರುತಿಸಿ ನೀವೇ ಖುದ್ದಾಗಿ ಬಂದು, ನಾವು ಬರ್ತೀವಿ. ಹೊರ್ಗಡೆಯಿಂದ ಯಾರ್ಯಾರು ಇದಾಗಿದ್ದು ಬಂದಿದ್ದಾರೆ, ಯಾರಿಗೆ ಲೈಸೆನ್ಸ್ ಇದೆ ಅವ್ರನ್ನ ದಯವಿಟ್ಟು ತೆಗಿಬೇಕು. ಈ ಹಫ್ತಾಗಳೇನಿದೆ ಮತ್ತೇನು ಬೇಡದ ಬೇಡ ಚಟುವಟಿಕೆ ನಡೀತಿದೆ ಅದನ್ನೆಲ್ಲ ಸ್ಟಾಪ್ ಮಾಡಬೇಕಂತ ಇದ್ದೀವಿ ಸರ್. ಅದನ್ನೇ ನಾವು ಸರ್ಕಾರ ಹತ್ರ ಬೇಡ್ಕೋತೀವಿ.
ಸರ್, ಇವತ್ತು ನಾವು ಹತ್ತೊಂಬತ್ತನೇ ತಾರೀಕು ನಮ್ಮದು ಒಂದು ಬೀದಿ ಬದಿ ವ್ಯಾಪಾರಿಗಳ ರಾಜ ದಿನಾಚರಣೆ ಅಂತ ಮಾಡ್ತಾ ಇದ್ದೀವಿ.
ಇರುವಂತ ಉದ್ದೇಶ
ಆ ದಿನಾಚರಣೆ ಜೊತೆಗೆ ಮತ್ತು ನಮ್ಮ ಮಹಿಳಾ ಘಟಕದ್ದು ಓಪನಿಂಗ್ ಇಟ್ಕೊಂಡಿದ್ದೀವಿ, ಆ ಉದ್ಘಾಟನೆ ಇಟ್ಕೊಂಡಿದ್ದೀವಿ. ಇದಾದ ಮೇಲೆ ನಮಗೆ ಬೀದಿ ಬದಿ ವ್ಯಾಪಾರಿಗಳಿಗೆ ಏನು ಅನುಕೂಲಗಳು ಸಿಗಬೇಕೋ ಆ ಅನುಕೂಲಗಳ ಬಗ್ಗೆ ಮಾತಾಡೋಣ. ಅಧಿಕಾರಿಗಳೆಲ್ಲ ಬರ್ತಾ ಇದ್ದಾರೆ, ಮಿನಿಸ್ಟರ್ ಸರ್ಗಳು ಬರ್ತಾ ಇದ್ದಾರೆ. ಅವ್ರ ಕಡೆಯಿಂದ ನಮ್ಗೇನಾದರೂ ಅನುಕೂಲ ಆಗ್ಬೋದು. ನಮಗೀಗ ಲೈಸೆನ್ಸ್ ಏನು ತಡೆ ಮಾಡಿದಾರೋ ಅದೆಲ್ಲ ನಮ್ಗೆ ಲೈಸೆನ್ಸ್ಗಳು ಸಿಗಬೇಕು. ಈಗ ಬೀದಿ ವ್ಯಾಪಾರಿಗಳು ನಲ್ವತ್ತು ಜನ ಇದ್ದರೆ ಅರವತ್ತು ಜನ ಅಂಗಡಿಗಳವರು ಇರ್ತಾರೆ. ಮತ್ತು ಅವ್ರು ಯಾರು ಅಂತಲೇ ಗೊತ್ತಿರಲ್ಲ, ಬಟ್ ಎಲ್ಲರೂ ವ್ಯಾಪಾರಗಳು ಹಾಕ್ಕೊಂಡಿರ್ತಾರೆ. ಇದರಿಂದ ನಮಗೆ ಕಡಿವಾಣ ಆಗಬೇಕು. ನಮಗೆ ಲೈಸೆನ್ಸ್ಗಳು ಸಿಕ್ಕರೆ ನಮಗೆ ಆಲ್ಮೋಸ್ಟ್ ನಿಮಗೆ ಈಗ ಜನಗಳಿಗೆ ಏನು ತೊಂದರೆ ಆಗ್ತಾ ಇದೆಯೋ ಆ ತೊಂದರೆಗಳು ಸಮಸ್ಯೆ ಕಮ್ಮಿ ಆಗ್ಬಿಡುತ್ತೆ. ಈಗ ಎಲ್ಲರೂ ಫುಟ್ಪಾತಿಗೆ ಬಂದು ವ್ಯಾಪಾರ ಮಾಡ್ತಿದ್ದಾರೆ, ಜನಗಳಿಗೆ ಓಡಾಡೋಕ್ಕೆ ಜಾಗ ಸಿಗ್ತಾ ಇಲ್ಲ ಅಂತಂದರೆ ಅದರ್ಸ್ ಯಾರೋ ಬಂದು ವ್ಯಾಪಾರ ಮಾಡ್ತಾ ಇದ್ದಾರೆ, ಅದರ್ಸ್ ಬಂದು ಯಾರೋ ವ್ಯಾಪಾರ ಮಾಡ್ತಿದ್ದಾರೆ. ಆ ಅದರ್ಸ್ ಬಂದು ವ್ಯಾಪಾರ ಮಾಡ್ತಾ ಇರೋದಕ್ಕೆ ಅವ್ರಿಗೆ ಲೈಸೆನ್ಸ್ ಸಿಗಲ್ಲ. ಈ ಲೈಸೆನ್ಸ್ಗಳಂತ ಕೊಟ್ಟರೆ ನಮ್ಮ ವ್ಯಾಪಾರಸ್ಥರು ಇಂಥವರೇ ವ್ಯಾಪಾರಸ್ಥರು ಅಂತ ಗೊತ್ತಾಗುತ್ತೆ, ನಮ್ಮ ವ್ಯಾಪಾರಸ್ಥರಿಗೂ ಒಂದು ಅನುಕೂಲ ಆಗುತ್ತೆ, ಜನಗಳಿಗೂ ತೊಂದರೆ ಆಗಲ್ಲ. ಇದೊಂದು ನಾವು ಸರ್ಕಾರದಿಂದ ನಾವು ಇದನ್ನು ಬೇಗ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಆದಷ್ಟು ಬೇಗ ಆಗಲಿ.
ಈಗ ಡಿಲೇ ಆಗೋದಕ್ಕೆ.